ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ನೂರು ವರ್ಷಕ್ಕಿಂತ ಹೆಚ್ಚು ಇತಿಹಾಸ ಇರುವ ಗದಗ ಬೆಟಗೇರಿ ನಗರಸಭೆ ಇವತ್ತು ಎತ್ತ ಸಾಗಿದೆ ಅನ್ನೋದು ನಿಮ್ಗೆ ಗೊತ್ತಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಡಿಸೆಂಬರ್ ಚುನಾವಣೆ ನಡೀತು. ಗದಗಿನ ಮೂವತ್ತೈದು ವಾರ್ಡ್ಗಳಲ್ಲಿ ಹದಿನೆಂಟು ವಾರ್ಡ್ಗಳಲ್ಲಿ ಬಿಜೆಪಿ ಆಯ್ಕೆ ಆದರು, ಹದಿನೇಳರಲ್ಲಿ ಕಾಂಗ್ರೆಸ್ನವರು. ಬಿಜೆಪಿ ಆಡಳಿತಕ್ಕೆ ಬಂತು. ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಜನವರಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೀತು. ಅಲ್ಲಿಂದ ಮೂವತ್ತು ತಿಂಗಳು ಅಧಿಕಾರವನ್ನು ಮಾಡಿದವರು ಶ್ರೀಮತಿ ಉಷಾ ದಾಸರ್, ಶ್ರೀಮತಿ ಸುನಂದಾ ಬಾಕಳೆ ಅವರು ಉಪಾಧ್ಯಕ್ಷರಾದರು. ಯಾಕಿದು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಮೂವತ್ತು ತಿಂಗಳ ಅವಧಿಯೊಳಗೆ ಏನ್ ನಡೀತು ಅನ್ನೋದು ಒಂದು ದೊಡ್ಡ ಚರ್ಚೆ ಆಗ್ತಾ ಇದೆ. ಕಾರಣ, ಪ್ರಾದೇಶಿಕ ಆಯುಕ್ತರ ಕಾರ್ಯಾಲಯದಿಂದ ಮೂರು ಜನರಿಗೆ ನೋಟಿಸ್ ಬಂದಿದೆ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದು. ಯಾಕೆ ಗೊತ್ತಾ? ನಕಲಿ ಠರಾವು, ನಕಲಿ ಸಹಿ, ಈ ಬಗ್ಗೆ ವಿಚಾರಣೆ ಕ್ರಮಕ್ಕೆ ಇದು ಬಂದಿದ್ದು, ಬೇರೆ ಯಾವುದೋ ಸಾಧನೆಗಲ್ಲ. ಈ ಐವತ್ನಾಲ್ಕು ವಕಾರ ಸಾಲಿನ ವಕಾರ ಸಾಲ ಇದೆಯಲ್ಲ, ಇದಕ್ಕೆ ಐದು ವರ್ಷ ಲೀಸ್ ಕೊಟ್ರು. ಆ ಲೀಸ್ ಕೊಟ್ಟಿದ್ದು ಠರಾವು ಮತ್ತು ಸಹಿ ನಕಲಿ ಇದೆ ಅಂತ ನಗರಸಭೆಯ ಪೌರಾಯುಕ್ತ, ಅಂದು ಪೌರಾಯುಕ್ತರಿದ್ರಲ್ಲ, ಆ, ಪ್ರಭಾರಿ ಪೌರಾಯುಕ್ತ ಪ್ರಶಾಂತ್ ವರಗಪ್ಪನವರು, ಅವರು ಆ, ಬಡಾವಣಾ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸ್ತಾರೆ. ಅದು ಎಫ್ ಐ ಆರ್ ಆಗತ್ತೆ. ಆ ಎಫ್ ಐ ಆರ್ ಇವತ್ತು ತನಿಖೆ ಆಗಿ ಇದು ವರದಿ ಕೋರ್ಟ್ಗೆ ಸಬ್ಮಿಟ್ ಆಗತ್ತೆ. ಇಲ್ಲಿ ನೋಡಿ, ಪೊಲೀಸರು ಸಬ್ಮಿಟ್ ಮಾಡ್ತಾ ಇದ್ದಾರೆ, ಅಂದ್ರೆ ಚಾರ್ಜ್ ಶೀಟ್ ಹಾಕಿದ್ದಾರೆ. ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಡಾವಣಾ ಪೊಲೀಸ್ ಠಾಣೆಯಲ್ಲಿ ಪ್ರಶಾಂತ್ ವರಗಪ್ಪನವರು ಒಂದು ಎಫ್ ಐ ಆರ್ ಮಾಡಿಸ್ತಾರೆ. ಏನು ಅಂದ್ರೆ, ನಕಲಿ ಠರಾವು, ನಂದು ಸಹಿ ನಕಲಿ ಆ, ಮಾಡಿದ್ದಾರೆ, ಫೋರ್ಜರಿ ಸಹಿ ಆಗಿದೆ, ಇದು ನಾನು ಸಹಿ ಮಾಡಿಲ್ಲ ಅಂತ ದೊಡ್ಡ ಆರೋಪ ಮಾಡಿ ಅವರು ದೂರು ಕೊಡ್ತಾರೆ. ಅದರ ಆಧಾರದ ಮೇಲೆ ಎಫ್ ಐ ಆರ್ ಮಾಡ್ತಾರೆ ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ. ಇದು ತನಿಖೆ ಆದ ಮೇಲೆ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದು ತನಿಖೆ ಮುಗಿಸಿ ಈ ಚಾರ್ಜ್ ಶೀಟ್ ಅನ್ನ C R P C C R P C ಕಲಂ ಒಂದೂರ ಎಪ್ಪತ್ಮೂರಂತೆ ಮಾನ್ಯ ಜೆ ಎಂ ಎಫ್ ಸಿ ಒಂದನೇ ನ್ಯಾಯಾಲಯ ಗದಗ್ ಇಲ್ಲಿ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ ಪೊಲೀಸರು. ಎಲ್ಲಿದೆ ನೋಡಿ ಚಾರ್ಜ್ ಶೀಟ್.
in the court of First Additional Civil Judge and J M F C First Court at Gadag ಸಲ್ಲಿಸಿದ್ದಾರೆ ಇವರು. ಅದರಲ್ಲಿ ಈ ಮೂರು ಜನ ಇದ್ದಾರೆ, ಉಷಾ ದಾಸರ್ ಮತ್ತೆ ಅನಿಲ್ ಅಬ್ಬಿಗೇರಿ, ಆ, ಗೂಳಪ್ಪ ಮುಶಿಗೇರಿ, ಈ ಮೂರು ಮಂದಿ ಇದ್ದಾರೆ ಈ ಚಾರ್ಜ್ ಶೀಟ್ ಅಲ್ಲಿ. ಇದರ ಆಧಾರವನ್ನು ಇಟ್ಟುಕೊಂಡು ನಕಲಿ ಠರಾವು, ನಕಲಿ ಸಹಿ ಇಲ್ಲಿದೆ. ಅವರು ವರದಿ ವರದಿ ಕೊಟ್ಟಿದಾರಲ್ಲ, ಅದರಲ್ಲಿ ಇದೆ ನೋಡಿ, ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಸದರಿ ಕಾಟನ್ ಮಾರ್ಕೆಟ್ನಲ್ಲಿ ಖುಲ್ಲಾ ಜಾಗೆಯನ್ನು ಇವತ್ತಿನ ದಿವಸ ತಮ್ಮ ಕಬ್ಜಾ ಕೊಡಲಾಗಿದೆ, ಹಿಂಗೆಲ್ಲ ಹೇಳಿದ್ದಾರೆ ಇವರು. ಇದನ್ನೆಲ್ಲ ನೀವು ಮಾಡ್ಕೋರಿ ಅಂತ. ಇದಕ್ಕ ಕೊಟ್ಟಿ ಪತ್ರಕ್ಕ ಕೊಟ್ಟಿ ಪತ್ರ ಇದು ಸೃಷ್ಟಿ ಮಾಡಿದ್ದಾರೆ, ನನ್ನ ಕೊಟ್ಟಿ ಸಹಿ ಹಾಕಿದ್ದಾರೆ, ನಕಲಿ ಠರಾವ್ ನಕಲಿ ಸಹಿ ಅಂತ. ಪ್ರಶಾಂತ್ ವರ್ಗಪ್ಪನವರು ಇನ್ಚಾರ್ಜ್ ಕಮಿಷನರ್ ಇದ್ರು, ಅವರು ಸಮಾಜ ಕಲ್ಯಾಣ ಇಲಾಖೆ ಫುಲ್ ಟೈಮ್ ಡಿ ಡಿ ಇದ್ರು, ಈಗ ಹಾವೇರಿಗಿದ್ದಾರೆ. ಅವರು ಎಫ್ ಐ ಆರ್ ಮಾಡಿದ್ರು, ಅವರು ದೂರು ಕೊಟ್ಟಿದ್ರು, ಅದರ ಆಧಾರದ ಮೇಲೆ ಪೊಲೀಸ್ ಎಫ್ ಐ ಆರ್ ಮಾಡಿ ತನಿಖೆ ಮಾಡಿ ಈಗ ಚಾರ್ಜ್ ಶೀಟ್ ಹಾಕಿದ್ದಾರೆ ಕೋರ್ಟ್ ಅಲ್ಲಿ. ಸೊ ಇದು ವೆರಿ ಇಂಪಾರ್ಟೆಂಟ್. ಓಕೆ, ಈ ಮೂರು ಮಂದಿ ಸದಸ್ಯರು. ಈ ಪ್ರಶ್ನೆ ಏನ್ ನಡೆದಿದೆ ಅಂದ್ರೆ, ಈ ಮೂರು ಮಂದಿದು ಸದಸ್ಯತ್ವ ಉಳಿಯುತ್ತಾ ಉರುಳುತ್ತಾ, ಇದು ದೊಡ್ಡ ಪ್ರಶ್ನೆ ಈಗ. ಯಾಕೆ ಪ್ರಾದೇಶಿಕ ಆಯುಕ್ತರ ಕಾರ್ಯಾಲಯ ಬೆಳಗಾವಿ ಬೆಳಗಾವ್ ನೋಡಿ, ಇದು ನೋಡಿ ಓದಿ ಹೇಳ್ಬಿಡ್ತೀನಿ ನಿಮ್ಗೆ, ಅಂದ್ರೆ ಗೊತ್ತಾಗತ್ತೆ. ಅವ್ರಿಗೆ ನೋಟಿಸ್ ತಗೊಂಡಾರ ಇಲ್ಲ ಗೊತ್ತಿಲ್ಲ, ನೋಟಿಸ್ ಬಂದಿದೆ ಮೂವತ್ತೊಂದು ಇಲ್ಲಿದೆ ಒಂದು ಎರಡ್ ಸಾವಿರದ ಇಪ್ಪತ್ತೈದು. ಇನ್ನೊಂದು ನೋಟಿಸ್ ಕೊಟ್ಟಿದ್ದಾರೆ ಏಳು ಎರಡು ಎರಡ್ ಸಾವಿರದ ಇಪ್ಪತ್ತೈದು, ಇದರ ಮುಂದುವರೆದ ಭಾಗ, ನೀವು ಬಂದು ಹಾಜರಾಗಬೇಕು ಕೋರ್ಟಿಗೆ ಅಂತ. ಅಂದ್ರೆ ಬೆಳಗಾವ್ ರೀಜನಲ್ ಪ್ರಾದೇಶಿಕ ಕಚೇರಿ, ಅಲ್ಲಿ ನ್ಯಾಯಾಲಯ ಇರ್ತೈತಿ, ಅಲ್ಲಿ ಹೋಗಿ ನೀವು ಅಲ್ಲಿ ಬಂದು ಹಾಜರಾಗಬೇಕು ಅಂತ. ಇವತ್ತು ಹಾಜರಾಗಿದ್ದಾರೆ, ಮಾಹಿತಿ ಬಂದಿದೆ, ಮೂರು ಜನ ಹಾಜರಾಗಿದ್ದಾರೆ. ಅಲ್ಲಿ ಏನ್ ಡಿಸ್ಕಸ್ ಆಗಿದ್ದು ಗೊತ್ತಿಲ್ಲ, ಆದ್ರೆ ಟೈಮ್ ಕೇಳಿದ್ದಾರೆ ಅನ್ನುವಂತ ಪ್ರಾಥಮಿಕ ಮಾಹಿತಿ ಸಿಕ್ಕಿದೆ ಇವತ್ತು ನನಗೆ. ನಾನೆಲ್ಲ ಈ ದಾಖಲೆಗಳನ್ನು ತರಿಸ್ಕೊಂಡಿದ್ದೇನೆ. ಇದು ಚಾರ್ಜ್ ಶೀಟ್ ಕೂಡ ಇಲ್ಲಿದೆ, ಇದು ದೊಡ್ಡದಿದೆ ಅದು, ಇಷ್ಟು ಚಾರ್ಜ್ ಶೀಟು ಎಲ್ಲ ದಾಖಲೆಗಳಿದಾವೆ. ಮತ್ತೆ ಪ್ರಾದೇಶಿಕ ಆಯುಕ್ತರು ಕಳಿಸಿದಂತ ಮೊದಲನೇ ನೋಟಿಸ್, ಕಾರಣ ಕೇಳುವ ನೋಟಿಸ್, ಮೊನ್ನೆ ಇದು ಮೊದಲನೇ ನೋಟಿಸ್ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತ ಐದು, ಏಳು ಎರಡು ಎರಡ್ ಸಾವಿರದ ಇಪ್ಪತ್ತೈದು, ಖುದ್ದು ಹಾಜರಾಗುವಂತೆ. ನೋಡ್ರಿ, ನಾ ಇದ್ರ ಓದಿ ಬಿಡ್ತೀನಿ ಅಂದ್ರೆ ನಿಮ್ಗೆ ಗೊತ್ತಾಗತ್ತೆ ಏನು, ಯಾಕೆ ಇವ್ರಿಗೆ ಕ್ರಮ ಕೈಗೊಳ್ಳಕ್ಕೆ ಕಾರಣ ಕೇಳಿ ನೋಟಿಸ್ ಕೊಟ್ಟಿದ್ದಾರೆ. ಯಾಕಂದ್ರೆ ಯಾವುದೇ ವಿಚಾರಣೆ ಆಗದೆ ಶಿಕ್ಷೆ ಮಾಡೋಂಗಿಲ್ಲ, ರದ್ದು ಮಾಡೋಂಗಿಲ್ಲ, ಅಮಾನತ್ ಮಾಡೋಂಗಿಲ್ಲ, ಹಿಂಗಿದೆ. ಇದಕ್ಕೆ ಕ್ಲಾಸ್ ಹಚ್ಚಿದ್ದಾರೆ, ಅದ್ರ ಕಲಂ ಹಚ್ಚಿದ್ದಾರೆ, ಆ ಕಲಂ ಪ್ರಕಾರ ಅಂತ ಹೇಳಿ ತೋರಿಸ್ತೀನಿ, ಹೇಳ್ತೀನಿ ನೋಡಿ. ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನೋಟಿಸ್ ಕಳಿಸಿದ್ದಾರೆ. ಪ್ರಾದೇಶಿಕ ಆಯುಕ್ತರ ಕಾರ್ಯಾಲಯ ಬೆಳಗಾವಿ ವಿಭಾಗ ಬೆಳಗಾವಿ.
ಗದಗ ಜಿಲ್ಲೆಯ ಗದಗ ಬೆಟಗೇರಿ ನಗರಸಭೆಗೆ ಸಂಬಂಧಿಸಿದಂತೆ ಉಷಾ ದಾಸರ್ ಮಾಜಿ ಅಧ್ಯಕ್ಷರು, ಶ್ರೀ ಅನಿಲ್ ಅಬ್ಬಿಗೇರಿ ಸದಸ್ಯರು, ಗುಳಪ್ಪ ಎಸ್ ಮುಶಿಗೇರಿ ಸದಸ್ಯರು, ಗದಗ ಬೆಟಗೇರಿ ನಗರಸಭೆ ಚುನಾಯಿತ ಪ್ರತಿನಿಧಿಗಳಾದ ನೀವು ಗದಗ ಬೆಟಗೇರಿ ಅವಳಿ ನಗರದ ಐವತ್ನಾಲ್ಕು ವಕಾರ ಸಾಲುಗಳ ಬಗ್ಗೆ ಸಾಮಾನ್ಯ ಸಭೆ ದಿನಾಂಕ ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಭೆಯ ಠರಾವು ಸಂಖ್ಯೆ ಮುನ್ನೂರ ಎಪ್ಪತ್ತೆಂಟನೇದರಲ್ಲಿ ಐದು ವರ್ಷಗಳ ಲೀಸ್ ಬಡಾಯಿಸಿ ನಕಲಿ ಠರಾವು ದಾಖಲೆ, ಗೊತ್ತಾಯ್ತಿಲ್ಲ, ನಕಲಿ ಠರಾವು ದಾಖಲೆ ತಯಾರಿಸಿರುವುದಾಗಿ ತಯಾರಿಸಿರುವುದಾಗಿ ತಿಳಿದು ಸದರಿ ವಿಷಯದ ಬಗ್ಗೆ ಕಾನೂನು ರೀತಿ ಕ್ರಮ ಜರುಗಿಸುವಂತೆ ಹಿಂದಿನ ಪೌರಾಯುಕ್ತರು ನಗರಸಭೆ ಗದಗ ಬೆಟಗೇರಿ ಇವರು ಬೆಟಗೇರಿ ಬಡಾವಣೆ ಪೊಲೀಸ್ ಠಾಣೆ ಗದಗ್ರವರಲ್ಲಿ ದೂರು ದಾಖಲಾಗಿದ್ದು ದೂರು ದಾಖಲಿಸಿದ್ದು ಪ್ರಯುಕ್ತ ಬೆಟಗೇರಿ ಬಡಾವಣೆ ಪೊಲೀಸ್ ಠಾಣೆ ಗುನ್ನಾ ನಂಬರ್ ಅರವತ್ತೈದು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನೇತ್ರಡಿ ನಿಮ್ಮ ವಿರುದ್ಧ ಪ್ರಥಮ ವರ್ತಮಾನ ವರದಿ ದಾಖಲಾಗಿದ್ದು ಎಫ್ಐಆರ್ ಐವತ್ನಾಲ್ಕು ವಕಾರಗಳ ಸ್- ಸಾಲುಗಳ ಲೀಸ್ ವಿಷಯಕ್ಕೆ ದಿನಾಂಕ ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ದಾಖಲೆ ರೂಪದಲ್ಲಿ ಸಲ್ಲಿಸಿದ ಠರಾವು ನಂಬರ್ ಮುನ್ನೂರ ಎಪ್ಪತ್ತೆಂಟು ಅಂತ ತಯಾರಿಸಿದ ದಾಖಲೆಯು ಠರಾವು ಪುಸ್ತಕದಲ್ಲಿ ಬರೆಯಲಾದ ಠರಾವು ನಂತರ ಅಂದ್ರೆ ನಂಬರ್ ಮುನ್ನೂರ ಎಪ್ಪತ್ತೆಂಟರ ನಿರ್ಣಯದಲ್ಲಿ ವಿವರಿಸಿದ ಅಂಶಕ್ಕೂ ಯಾವುದೇ ಸಂಬಂಧ ಇರುವುದಿಲ್ಲ. ಯಾವುದೇ ಸಂಬಂಧ ಇಲ್ಲದಿರುವುದ ಕಾರಣ ಸದರಿ ದಾಖಲೆಗಳಲ್ಲಿ ನೀವುಗಳು ಸಹಿ ಮಾಡಿರುವುದು ಮೇಲ್ನೋಟಕ್ಕೆ ಕಂಡು ಬಂದಿರುವುದರಿಂದ ನಿಮ್ಮ ವಿರುದ್ಧ ಸರ್ಕಾರದ ಅಧಿಸೂಚನೆ ಸಂಖ್ಯೆ U D D bar one nought four bar T M C ಎರಡ್ ಸಾವಿರದ ಹದಿನಾಲ್ಕು ದಿನಾಂಕ ಒಂಬತ್ತು ಒಂದು ಎರಡ್ ಸಾವಿರದ ಹದಿನೈದು ರಂತೆ ನಗರಸಭೆ ಚುನಾಯಿತ ಪ್ರತಿನಿಧಿಗಳ ಮೇಲೆ ಕ್ರಮ ವಹಿಸಲು ಜಿಲ್ಲಾಧಿಕಾರಿಗಳು ಆ, ಗದಗ್ ಇವರು ದಿನಾಂಕ ಇಪ್ಪತ್ತೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಹಾಗೂ ಪೌರಾಯುಕ್ತರು ನಗರಸಭೆ ಗದಗ ಬೆಟಗೇರಿ ಇವರು ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಪ್ರಸ್ತಾವನೆಗಳನ್ನು ಈ ಕಾರ್ಯಾಲಯಕ್ಕೆ ಸಲ್ಲಿಸಿರುತ್ತಾರೆ. ಪ್ರತಿ ಲಗತ್ತಿಸಿದೆ. ಅಂದ್ರೆ ಅವರಿಗೆ ಕೊಟ್ಟರೆ ಎಲ್ಲ ಏನೇನು ಅವರು ದೂರು ಕೊಡ್ ಜಿಲ್ಲಾಧಿಕಾರಿಗಳು ಕಳಿಸ್ಯಾರ, ಪೌರಾಯುಕ್ತರು ಕಳಿಸ್ಯಾರ ಇವ್ರದ್ದು ವಿರುದ್ಧ. ಕರ್ನಾಟಕ ಪೌರಸಭೆಗಳ ಅಧಿನಿಯಮ ಹತ್ತೊಂಬತ್ ನೂರ ಅರವತ್ನಾಲ್ಕರ ಕಲಂ ನಲವತ್ತೊಂದು ಕ್ಲಾಸ್ ಒಂದು ರನ್ವಯ ಹಾಗೂ ಸರ್ಕಾರದ ಅಧಿಸೂಚನೆ ಸಂಖ್ಯೆ U D D bar one nought four bar T M C ಎರಡ್ ಸಾವಿರದ ಹದಿನಾಲ್ಕು ದಿನಾಂಕ ಒಂಬತ್ತು ಒಂದು ಎರಡ್ ಸಾವಿರದ ಹದಿನೈದರಂತೆ ಚುನಾಯಿತ ಕೌನ್ಸಿಲರ್ಗಳ ವಿರುದ್ಧ ಚುನಾಯಿತ ಕೌನ್ಸಿಲರ್ಗಳ ವಿರುದ್ಧ ವಿಚಾರಣೆ ನಡೆಸುವ ಅಧಿಕಾರವನ್ನು ಸಂಬಂಧಿಸಿದ ಕಂದಾಯ ವಿಭಾಗಗಳ ಪ್ರಾದೇಶಿಕ ಆಯುಕ್ತರಿಗೆ ವಹಿಸಿ ಆದೇಶಿಸಲಾಗಿರುತ್ತದೆ. ಅದರ ಅನ್ವಯ ನಿಮ್ಮ ವಿರುದ್ಧ ಕರ್ನಾಟಕ ಪೌರಸಭೆಗಳ ಅಧಿನಿಯಮ ಹತ್ತೊಂಬತ್ತು ನೂರ ಅರವತ್ನಾಲ್ಕರ ಕಲಂ ನಲವತ್ತೊಂದು ಬಾ ಕ್ಲಾಸ್ ಒಂದು ರನ್ವಯ ಏಕೆ ಕ್ರಮ ಕೈಗೊಳ್ಳಬಾರದು ಎಂಬ ಬಗ್ಗೆ ಈ ನೋಟಿಸು ತಲುಪಿದ ಏಳು ದಿನಗಳೊಳಗಾಗಿ ನಿಮ್ಮ ವಿವರಣೆಯನ್ನು ಈ ಕಾರ್ಯಾಲಯಕ್ಕೆ ಸಲ್ಲಿಸುವಂತೆ ಸೂಚಿಸಿದೆ. ತಪ್ಪಿದಲ್ಲಿ ನಿಮ್ಮ ಹೇಳಿಕೆ ಏನೂ ಇಲ್ಲವೆಂದು ಭಾವಿಸಿ ನಿಮ್ಮ ವಿರುದ್ಧ ನಿಯಮಾನುಸಾರ ಮುಂದಿನ ಕ್ರಮ ಜರುಗಿಸಲಾಗುವುದು ಎಂದು ತಿಳಿದಿದೆ ತಿಳಿಸಿದೆ. ಎಸ್ ಬಿ ಸೆಟ್ಟಣ್ಣವರ್, ಪ್ರಾದೇಶಿಕ ಆಯುಕ್ತರು, ಬೆಳಗಾವಿ ವಿಭಾಗ, ಬೆಳಗಾವಿ. ನೋಡ್ರಿ, ಉಷಾ ದಾಸರ್ ಒಂದನೇದ್ದು, ಎರಡನೇದು ಅನಿಲ್ ಅಬ್ಬಿಗೇರಿ, ಗೂಳಪ್ಪ ಮುಶಿಗೇರಿ, ಗದಗ ಬೆಟಗೇರಿ ನಗರಸಭೆ. ಇದು ಮೂವತ್ತೊಂದು ಒಂದು ಎರಡ್ ಸಾವಿರಕ್ಕೆ ಎರಡ್ ಸಾವಿರದ ಇಪ್ಪತ್ತೈದು ಕಳಿಸಿದ ನೋಟಿಸ್ ಇವರಿಗೆ, ನಿಮ್ಮ ಮೇಲೆ ಯಾಕೆ ಕ್ರಮಕ್ಕೆ ಹೋಗಬಾರ್ದು ಅಂತ. ಇದರ ಮುಂದಿನ ವರದ ವರಿದ ಭಾಗ ಇದು. ಮುಂದೆ ಕಂಟಿನ್ಯೂ, ಇದ್ರದ್ದು ಕಂಟಿನ್ಯೂ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ವಿಚಾರಣೆಗೆ ಹಾಜರಾಗಲು ತಿಳುವಳಿಕೆ ಪತ್ರ, ಇದ ಸೇಮ್ ಮಾಹಿತಿ ಹೇಳ್ಯಾರ. ಟರಾವು, ನಕಲಿ ಎಲ್ಲ ಅದು ಬರ್ದಾರ. ಏನ್ ಬರ್ದಾರ ಇವರು? ದಿನಾಂಕ ಹದಿಮೂರು ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಈ ನ್ಯಾಯಾಲಯದಲ್ಲಿ ನಿಗದಿಪಡಿಸಲಾಗಿದೆ. ಸದರಿ ವಿಚಾರಣೆಗೆ ನೀವು ಅಗತ್ಯ ದಾಖಲೆಗಳೊಂದಿಗೆ ಖುದ್ದಾಗಿ ಹಾಜರಾಗುವಂತೆ ಸೂಚಿಸಲಾಗಿದೆ. ನೀವು ಖುದ್ದಾಗಿ ಹಾಜರಾಗುವದಿದ್ದ ಹಾಜರಾಗದಿದ್ದಲ್ಲಿ ನಿಯಮಾನುಸಾರ ಕ್ರಮಗಳನ್ನು ಕೈಗೊಳ್ಳಲಾಗುವುದೆಂದು ಸೂಚಿಸಲಾಗಿದೆ. ಪ್ರಾದೇಶಿಕ ಆಯುಕ್ತರು, ಬೆಳಗಾವಿ ವಿಭಾಗ, ಬೆಳಗಾವಿ. ಉಷಾ ದಾಸರ್, ಅನಿಲ್ ಅಬ್ಬಿಗೇರಿ, ಗುಳಪ್ಪ ಮುಶಿಗೇರಿ, ಸದಸ್ಯರು, ಗದಗ ಬೆಟಗೇರಿ ನಗರಸಭೆ. ಮತ್ತೆ ಪ್ರತಿಗಳನ್ನು ಜಿಲ್ಲಾಧಿಕಾರಿ ಕಳಿಸ್ಯಾರ, ಪೌರಾಯುಕ್ತ ಕಳಿಸ್ಯಾರ. ಇವರು ಇವತ್ತು ಹಾಜರಾಗಬೇಕಾಗಿತ್ತು, ಹಾಜರಾಗಿದ್ದಾರೆ. ನನಗೆ ತಿಳಿದ ಮಟ್ಟಿಗೆ ಬಂದ ಮಾಹಿತಿ ಪ್ರಕಾರ ಹಾಜರಾಗಿದ್ದಾರೆ. ಟೈಮ್ ಕೇಳಿದ್ದಾರೆ ಅನ್ನುವಂತ ವಿಷಯಗಳು ಅಲ್ಲಿ ಏನೇನು ಚರ್ಚೆ ಆಯ್ತು, ಇವ್ರೇನು ಉತ್ತರ ಹೇಳಿದಾರೋ, ಏನೇನು ದಾಖಲೆ ತೋರಿಸಿದಾರೋ ಗೊತ್ತಿಲ್ಲ. ಆದ್ರೆ ಇವರು ಚುನಾಯಿತ ಸದಸ್ಯರು, ಇವರು ಆಡಳಿತ ಪಕ್ಷದ ಬಿಜೆಪಿ ಸದಸ್ಯರು. ಇವರು ಹದಿಮೂರನೇ ವಾರ್ಡ್ನಿಂದ ಆಯ್ಕೆ ಆದವರು ಗೂಳಪ್ಪ ಮುಶಿಗೇರಿ, ಇಪ್ಪತ್ತೆಂಟನೇ ವಾರ್ಡ್ನಿಂದ ಆಯ್ಕೆ ಆದವರು ಅನಿಲ್ ಅಬ್ಬಿಗೇರಿ, ಮೂವತ್ತೈದನೇ ವಾರ್ಡ್ನಿಂದ ಆಯ್ಕೆ ಆದವರು ಶ್ರೀಮತಿ ಉಷಾ ದಾಸರ್. ಈ ಮೂರು ಜನರ ಮೇಲೆ ಕ್ರಮಕ್ಕೆ ನೋಡ್ರಿ ಇಲ್ಲಿ ನೋಟಿಸ್ ಮೇಲೆ ನೋಟಿಸ್, ಅದು ಪ್ರಾದೇಶಿಕ ಕಾರ್ಯಾಲಯದಿಂದ, ಪ್ರಾದೇಶಿಕ ಆಯುಕ್ತರಿಂದ ಸಹಿಯಾಗಿ ಬಂದೈತಿ. ಇವತ್ತು ಹಾಜರಾಗಿದ್ದಾರೆ, ಏನ್ ಹೇಳಿದ್ದಾರೆ ಗೊತ್ತಿಲ್ಲ, ಚರ್ಚೆ ಆಗ್ಬೋದು. ಆದ್ರೆ ಚಾರ್ಜ್ ಶೀಟ್, ಇವ್ರ ವಿರುದ್ಧ ಚಾರ್ಜ್ ಶೀಟ್ ಹಾಕಿದ್ದಾರೆ ಕೋರ್ಟ್ನಲ್ಲಿ ನೋಡ್ರಿ. ಫೋರ್ಜರಿ ಸಹಿ, ಫೋರ್ಜರಿ ಟರಾವ್, ನಕಲಿ ಸಹಿ, ನಕಲಿ ಟರಾವ್. ನೋಡ್ರಿ ಹೆಂಗಿದೆ ಆರೋಪ ಇದು. ಇದು ಎಫ್ ಐ ಆರ್ ಆಗಿದೆ. ಪೊಲೀಸರು ಈಗಾಗಲೇ ಇದಕ್ಕೆ ಕೋರ್ಟ್ಗೆ ಸಲ್ಲಿಸಿದ್ದಾರೆ ಚಾರ್ಜ್ ಶೀಟ್. ಈಗ ನಮಗ್ ಪ್ರಶ್ನೆ ಬಂದಿರೋದೇನಂದ್ರೆ, ಕರ್ನಾಟಕ ಪೌರಸಭೆಗಳ ಅಧಿನಿಯಮ ಹತ್ತೊಂಬತ್ ನೂರ ಅರವತ್ನಾಲ್ಕರ ಕಲಂ ನಲವತ್ತೊಂದು ಕ್ಲಾಸ್ ಒಂದು ಏನ್ ಹೇಳುತ್ತೆ? ಈ ಕಲಂ ಪ್ರಕಾರ ಏನ್ ಮಾಡ್ಬೋದು, ಏನ್ ಕ್ರಮ ತಗೊಳ್ಬೋದು ಅಂದ್ರೆ, ನಲವತ್ತೊಂದು ಕಲಂ ನಲವತ್ತೊಂದು ಪದದಿಂದ ತೆಗೆದು ಹಾಕುವ ಬಗ್ಗೆ ಹೊಣೆಗಾರಿಕೆ, ಅವರ ಸದಸ್ಯತ್ವನ ತೆಗೆದು ಹಾಕ್ಬಿಡೋದು. ಪದ ಅಂದ್ರೆ ಸ್ಥಾನ.
ತೆಗೆದು ಹಾಕೋದು ಹೊಣೆಗಾರಿಕೆ. ಫಾರ್ಟಿ ಒನ್ ಕ್ಲಾಸ್ ಒನ್ ಈ ಅಧಿನಿಯಮ ಮೇರೆಗೆ ಚುನಾಯಿತನಾದ ಯಾರೇ ಕೌನ್ಸಿಲರ್ನ ಮತ್ತು ಸರ್ಕಾರವು ಅವಶ್ಯವೆಂದು ಭಾವಿಸುವಂತ ವಿಚಾರಣೆಯ ತರುವಾಯ ಅಂತ ಕೌನ್ಸಿಲರ್ನು ತನ್ನ ಕರ್ತವ್ಯಗಳ ನಿರ್ವಹಣೆಯಲ್ಲಿ ದುರ್ವರ್ತನೆಯ ಅಥವಾ ಯಾವುದೇ ಅಪಮಾನಕರ ವರ್ತನೆಯ ಬಗ್ಗೆ ತಪ್ಪಿತಸ್ಥನಾಗಿದ್ದರೆ ಅಥವಾ ಕೌನ್ಸಿಲರ್ನಾಗಿ ತನ್ನ ಕರ್ತವ್ಯಗಳನ್ನು ನೆರವೇರಿಸುವಲ್ಲಿ ಅಸಮರ್ಥನಾಗಿದ್ದರೆ ಮುನ್ಸಿಪಲ್ ಕೌನ್ಸಿಲರ್ನ ಶಿಫಾರಸ್ಸಿನ ಮೇಲೆ ಅದು ಸೂಕ್ತವೆಂದು ಭಾವಿಸಿದರೆ ತೆಗೆದುಹಾಕಬಹುದು. ಈ ಕಲಂ ಹೇಳುತ್ತೆ, ನೀನು ಕರ್ತವ್ಯ ಲೋಪ ಮಾಡಿದ್ರೆ, ಕರ್ತವ್ಯದಲ್ಲಿ ನಿನ್ಗೆ ನಿರ್ವಹಣೆ ಮಾಡೋ ದುರ್ವರ್ತನೆ ಮಾಡಿದ್ರೆ, ಅಪಮಾನಕರ ವರ್ತನೆ ಮಾಡಿದ್ರೆ, ಆಮೇಲೆ ಕರ್ತವ್ಯವನ್ನು ನೆರವೇರಿಸುವಲ್ಲಿ ಅಸಮರ್ಥನಾಗಿದ್ದರೆ, ಎಷ್ಟು ಮಂದಿ ಸಮರ್ಥರದಾರೆ ಇಲ್ಲಿ? ಇದು ಬಹಳ ಇಂಪಾರ್ಟೆಂಟ್. ಇದು ಈ ಜನರಲ್ಗೂ ಬರುತ್ತಿದು. ಈ ನಮ್ಮ ವಾರ್ಡಿನ ಮೆಂಬರು ಏನ್ ಕೆಲಸ ಮಾಡ್ತಾರ, ಮಾಡ್ಲಿಲ್ಲ ಅಂದ್ರೆ unfit for that post. ಆ ಸ್ಥಾನಕ್ಕ, ಆ ಹುದ್ದೆಗೆ, ಆ ಕುರ್ಚಿಗೆ ಹೀಸ್ ಅನ್ಫಿಟ್. ಅದು ಹೆಣ್ಣಾಗ್ಲಿ ಗಂಡಾಗ್ಲಿ, ಇಬ್ರು ಇಬ್ರಾಗ ಒಬ್ರು ಯಾರು ಅವರು ಅವರು ಅದಕ್ಕೆ ಅಸಮರ್ಥ ಅಂತ ಅರ್ಥ. ಅಂತ ನೀವೆಲ್ಲ ದೂರು ಕೊಟ್ರೆ ಅಕಸ್ಮಾತ್ ಹಂಗೇನ್ ಆ ಸ್ಥಾನನ ಹೋಗುತ್ತೆ. ಕಾಮನ್ ಪೀಪಲ್ ಥಿಂಕ್ ಮಾಡ್ಬಿಟ್ರೆ ಎಷ್ಟು ಮಂದಿ ಸಮರ್ಥರದ ನೀವು ಅರ್ಥ ಮಾಡ್ಕೊಳ್ರಿ. ಇವತ್ತು ಇವ್ರದ್ದು ಏನಾಗೈತಿ ಅಂದ್ರೆ ನಕಲಿ ಠರಾವ್, ನಕಲಿ ಆ ಸಹಿ ಇರೋದ್ರಿಂದ ಈ ಕ್ಲಾಸ್ ಈ ಕಲಂ ಇಟ್ಟಿದ್ದಾರೆ. ಕರ್ನಾಟಕ ಪೌರಸಭೆಗಳ ಅಧಿನಿಯಮ ಹತ್ತೊಂಬತ್ತು ನೂರ ಅರವತ್ನಾಲ್ಕರ ಕಲಂ ನಲವತ್ತೊಂದು ಕ್ಲಾಸ್ ಒಂದು, ಇದರ ಆಧಾರದ ಮೇಲೆ ಇವರು ಕ್ರಮ ತಗೋಬಹುದು ಅಂತೇಳಿ ಜಿಲ್ಲಾಧಿಕಾರಿಗಳು ಪೌರಾಯುಕ್ತರು ಕಳಿಸ್ಯಾರ. ಅದನ್ನ ಅದರ ಆಧಾರದ ಮೇಲೆ ನೋಟಿಸ್ ಮೇಲೆ ನೋಟಿಸ್ ಕಳಿಸ್ಯಾರ. ಇವತ್ತು ವಿಚಾರಣೆ ಆಗಿದೆ. ಅದೇ ಹೇಳಿದಲ್ಲ, ಅವ್ರು ಏನೇನು ಅಲ್ಲಿ ಡಿಸ್ಕಸ್ ಆಗಿದ್ದು ಗೊತ್ತಿಲ್ಲ, ಯಾವ್ಯಾವ ದಾಖಲೆಗಳನ್ನು ತೋರಿಸಿದಾರ ಗೊತ್ತಿಲ್ಲ. ಅವರು ಹೇಳ್ತಾರೆ ಹಂಗೆ ಹಿಂಗೆ, ಅದು ಅಲ್ಲ, ಅವರು ಅವರು ಕೋರ್ಟ್ಗೆ ಹೋಗ್ತಾರೆ, ಇದ್ರ ವಿರುದ್ಧ ಇರ್ತದೆ. ಅವರು ನ್ಯಾಯಾಲಯಕ್ಕೆ ನ್ಯಾಯ ಕೇಳ್ಕೊಂಡು ಹೋಗ್ತಾರೆ. ಈಗಾಗಲೇ ಇದು ಗೊತ್ತೈತಿ, ಎಫ್ ಐ ಆರ್ ಆದ್ಮೇಲೆ ಏನಾಯ್ತು, ಎಫ್ ಐ ಆರ್ ರದ್ದು ಮಾಡ್ರಿ, ಅದನ್ನೇ ತೆಗೆದು ಬಿಡ್ರಿ ಅಂತ ಹೋದ್ರು. ಅದಕ್ಕೆ ಸ್ಟೇ ತಂದ್ರು, ಆಮೇಲೆ ಬೇಲ್ ತಗೊಂಡ್ರು. ಏನ್ ಕರ್ಮ ಕರ್ಮ ಇದು. ಚುನಾಯಿತ ಪ್ರತಿನಿಧಿಗಳು ಹೆಂಗಿರಬೇಕು, ತಮ್ಮ ಕರ್ತವ್ಯ, ತಮ್ಮ ನಿರ್ವಹಣೆ ಮತ್ತು ಸಮರ್ಥತೆ, ಆ ಸ್ಥಾನಕ್ಕಿರುವಂಥ ಗೌರವ, ಬೆಲೆ ಗೊತ್ತಿರ್ಬೇಕಲ್ಲ. ಇಂಥ ಒಂದು ನಗರಸಭೆ ಎಂಥದದು. ಬೇನ್ಮರದ ರಾಚಪ್ಪನವರು, ಕಣವಿ ಕೋಟಪ್ಪನವರು, ಎಸ್ ಎಫ್ ಅಂಗಡಿ ಏಳು ಸಲ ಅಧ್ಯಕ್ಷರಾದವರು, ಸತತ ಮೂರು ಬಾರಿ ಪ್ರಶಸ್ತಿಯನ್ನು ತಗೊಂಡಂತ ನಗರಸಭೆ ದುಡ್ಡು ಹೊಡೆಯೋ ಬಂಡವಾಳ ಆಗಿದೆ. ಅದಕ್ಕೆ ಹೋಗೋದಲ್ಲಿ ಏನ್ ಕರ್ಮ ಅಂತೀರಿ ಗದಗಿಂದ? ಹ? ಒಬ್ಬ ಕಮಿಷನರ್, ಇನ್ಚಾರ್ಜ್ ಕಮಿಷನರ್ ಇವ್ರ ಮೇಲೆ ಎಫ್ ಐ ಆರ್ ಮಾಡ್ತಾರೆ. ಇನ್ಚಾರ್ಜ್ ಕಮಿಷನರು ಪೌರಾಯುಕ್ತರು, ಪ್ರಭಾರಿ ಪೌರಾಯುಕ್ತರು ನನ್ನ ಸಹಿ ಅಲ್ಲ, ನಂದು ಫೋರ್ಜರಿ ಸಹಿ ಮಾಡ್ಯಾರ ಅಂತ ಹೇಳಿ ದೂರು ಕೊಡ್ತಾರ. ಅವ್ರು ಅದರ ಆಧಾರದ ಮೇಲೆ ಎಫ್ ಐ ಆರ್ ಆಗತ್ತೆ, ನಕಲಿ ಠರಾವ್ ಮಾಡ್ತಾರ ಅಂತ ಹೇಳ್ತಾರ. ಅವು ಮುನ್ನೂರ ಎಪ್ಪತ್ತೆಂಟಕ್ಕೂ ಇವ್ರು ಬರೆದ ವಿಷಯಕ್ಕೂ ಅವ್ರು ಹೇಳಿದ್ದಕ್ಕೂ ಏನು ಸಂಬಂಧ ಇಲ್ಲ ಅಂತ ಇಲ್ಲಿ ಇಲ್ಲಿ ಬರ್ತೀನಿ ನೋಡ್ರಿ. ಡಿ ಸಿ ಅಂದ್ರೆ ಏನು ಸಾಮಾನ್ಯನ? ಜಿಲ್ಲಾಧಿಕಾರಿಗಳು ಬರ್ದಾರೆ, ಪೌರಾಯುಕ್ತರು, ಇಂಥ ವ್ಯವಸ್ಥೆ, ಇವರಿಗೆ ನೋಟಿಸ್ ಮೇಲೆ ನೋಟಿಸು, ಇವೆಲ್ಲ ಹೆಂಗ್ರಿ ಬದುಕು? ಅದಕ್ಕೆ ಇವತ್ತು ಈ ಇವತ್ತು ಚರ್ಚೆಗೆ ಹಾಜರಾಗಿದ್ದಾರೆ, ಮೌಖಿಕವಾಗಿ ಭೇಟಿಯಾಗಿದ್ದಾರೆ. ಏನ್ ನಡೀತೋ ಗೊತ್ತಿಲ್ಲ, ಇನ್ನೇನಾಗುತ್ತೋ ಗೊತ್ತಿಲ್ಲ. ಆದ್ರೆ ಒಟ್ಟು ದೊಡ್ಡ ರಾಜಕಾರಣ ಅದಲು ಬದಲು ಕಂಚಿ ಕದಲು ಆಗತ್ತೆ ನಗರಸಭೆ. ಇನ್ನೊಂದೇನು ಈ ಮಧ್ಯೆ ಏನಾಗಿದೆ, ಇವರೇ ಹೋಗಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಮಾಡಿ ಅಂತ ಸ್ಟ್ರೈಕ್ ಮಾಡಿದ್ದಾರೆ. ಉಷಾ ದಾಸರ್, ಅನಿಲ್ ಅಬ್ಬಿಗೇರಿ ಮತ್ತೆ ಆ, ಮುಶಿಗೇರಿ, ಈ ಮೂರು ಜನರ ನಗರಸಭೆಯ ಸದಸ್ಯತ್ವ ಅಂದ್ರೆ ಸ್ಥಾನ ಉಳಿಯುತ್ತಾ ಉರುಳುತ್ತಾ ಕಾದು ನೋಡೋಣ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.